ನಮಸ್ತೆ friends, welcome to my channel Staircase to Spices. ಇವತ್ತು ನಾನು ದೇಹಕ್ಕೆ ತಂಪಾದ ಸೋರೆಕಾಯಿಂದ ಒಂದು ಟೇಸ್ಟಿಯಾದ ಪಾಯಸ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಎಳತ್ತು ಸೋರೆಕಾಯಿನ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ ಸಿಪ್ಪೆ ಸಮೇತ. ಒಂದು ಲೋಟ ಸಬ್ಬಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ನಾವು ಒನ್ ಹಾರ್ ನೆನೆಸ್ಕೊಳ್ಬೇಕು. ಹಾಗಾಗಿ ಈ ಸಬ್ಬಕ್ಕಿಯನ್ನು ಒಂದು ಸಲ ಕ್ಲೀನ್ ಮಾಡಿ ನಂತರ ಸಬ್ಬಕ್ಕಿ ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಿ ನಾವು ಒನ್ ಹಾರ್ ಹಾಗೇನೆ ಬಿಟ್ಟು ಬಿಡಬೇಕು. ಜಾಸ್ತಿ ನೀರು ಹಾಕೋಬಾರ್ದು. ಇದು ಬಿಡಿ ಬಿಡಿಯಾಗಿ ಸಾಫ್ಟಾಗಿ ಬರ್ತದೆ. ಗ್ಯಾಸಲ್ಲಿಟ್ಟ ನೀರು ಬಿಸಿಯಾಗಿದೆ. ಚೆನ್ನಾಗಿ ನೀರು ಬಿಸಿಯಾಗಬೇಕು. ನಂತರ ನಾನು ಒನ್ ಹಾರ್ ನೆನೆಸಿದಂಥ ಸಬ್ಬಕ್ಕಿಯನ್ನು ಹಾಕ್ಕೊಳ್ತೇನೆ. ನೋಡಿ, ಸಬ್ಬಕ್ಕಿ ತುಂಬ ಸಾಫ್ಟ್ ಆಗಿದೆ, ನೀರು ಕೂಡ ಅದರಲ್ಲಿ ಸ್ವಲ್ಪನೂ ಇಲ್ಲ. ಈ ಸಾಫ್ಟಾದ ಸಬ್ಬಕ್ಕಿಯನ್ನು ನಾನೀಗ ಈ ಬಿಸಿ ನೀರಿಗೆ ಹಾಕ್ಕೊಳ್ತೇನೆ. ಸಬ್ಬಕ್ಕಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವ ತನಕ ನಾವು ಬೇಯಿಸಿದರೆ ಸಾಕಾಗ್ತದೆ. ಸಬ್ಬಕ್ಕಿ ಬೇಯೋಕೆ ಇಟ್ಟ ಮೇಲೆ ನಾವು ಸೌಟನ್ನು ಆಗಾಗ ಹಾಕಬಾರ್ದು. ಈಗ ನೋಡಿ, ಸಬ್ಬಕ್ಕಿ ಟ್ರಾನ್ಸ್ಪರೆಂಟ್ ಆಗಿದೆ. ಇದನ್ನು ಇನ್ನು ಗ್ಯಾಸನ್ನು ಆಫ್ ಮಾಡಿ ನಾವು ಮುಚ್ಚಳ ಮುಚ್ಚಿ ಹಾಗೇನೆ ಬಿಟ್ಬಿಡೋಣ. ಒಂದು ಆರರಿಂದ ಏಳು ನಿಮಿಷ ಕುದಿಸಿದರೆ ಸಾಕಾಗ್ತದೆ. ಜಾಸ್ತಿ ಕುದಿಸಿದರೆ ಎಲ್ಲ ಕರಗಿ ಹೋಗ್ತದೆ. ಇಷ್ಟೇ ಸಾಕು. ಇನ್ನು ಮುಚ್ಚಳವನ್ನು ಮುಚ್ಚಿಟ್ಟು ಬಿಡೋಣ. ಕುಕ್ಕರಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ಸೋರೆಕಾಯಿಯನ್ನು ಹಾಕ್ಕೊಂಡು ನಾವೀಗ ಇದನ್ನು ಬೇಯಿಸ್ಕೊಳ್ಬೇಕು. ಸಿಪ್ಪೆ ಸಮೇತ ನಾನು ಸೋರೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಕುಕ್ಕರ್ಗೆ ಹಾಕಿ ನಾವು ಬೇಯಿಸ್ಕೊತೇನೆ. ಮೊದಲಿಗೆ ತುಪ್ಪದಲ್ಲಿ ಸ್ವಲ್ಪ ಮಿಕ್ಸ್ ಮಾಡೋಣ. ಸೋರೆಕಾಯಿಯ ಪಾಯಸ ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ದೇಹಕ್ಕೆ ಕೂಡ ತಂಪು. ನಂತರ ಮುಳುಗುವಷ್ಟು ನೀರನ್ನು ಹಾಕಿ ನಾವಿದನ್ನು ಬೇಯಿಸ್ಕೋಬೇಕು. ಸೋರೆಕಾಯಿಯಲ್ಲಿ ಕೂಡ ನೀರಿನ ಅಂಶ ಇರೋದ್ರಿಂದ ಜಾಸ್ತಿ ನೀರು ಹಾಕೋದು ಬೇಡ ನಾವು. ನಾನಿಲ್ಲಿ ಎರಡು ವಿಷಲ್ ಹಾಕಿಸಿದ್ದೇನೆ. ಚೆನ್ನಾಗಿ ಬೆಂದಿದೆ ಈಗ ಸೋರೆಕಾಯಿ. ಈಗ ಈ ಬೆಂದ ಸೋರೆಕಾಯಿಗೆ ನಾವೀಗ ಟ್ರಾನ್ಸ್ಪರೆಂಟ್ ಆದ ಸಬ್ಬಕ್ಕಿಯನ್ನು ನಾವೀಗ ಇದಕ್ಕೆ ಹಾಕ್ಕೊಳ್ಬೇಕು. ಯಾಕಂದರೆ ಕುಕ್ಕರಲ್ಲಿದ್ದ ಸೋರೆಕಾಯಿ ಕೂಡ ತುಂಬ ಬಿಸಿ ಬಿಸಿಯಾಗಿದೆ. ಅದರ ಜೊತೆಗೆ ಈ ಸಬ್ಬಕ್ಕಿಯನ್ನು ಹಾಕ್ಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಬೆಂದು ಬಿಡ್ತದೆ. ಗ್ಯಾಸನ್ನು ಹಚ್ಚಬೇಕಂತೇನಿಲ್ಲ. ಈಗ ಗ್ಯಾಸ್ ಆಫಲ್ಲೇ ಇದೆ. ಇನ್ನು ನಾನು ಎರಡು ಪೀಸ್ನಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಉಪ್ಪನ್ನು ಹಾಕ್ಕೊಂಡೆ. ಇದೆಲ್ಲವನ್ನು ನಾವು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ನಾನು ಆಲ್ರೆಡಿ ಎರಡು ಸ್ಪೂನ್ನಷ್ಟು ಬೆಳ್ತಿಗೆ ಅಕ್ಕಿಯನ್ನು ನೆನೆಸಿ ಗ್ರೈಂಡ್ ಮಾಡಿದ್ದನ್ನು ಈಗ ಹಾಕ್ಕೊಳ್ತಾ ಇದ್ದೇನೆ. ಇದು ಥಿಕ್ನೆಸ್ಸಿಗಷ್ಟೇ. ಒಂದು ಹಾಫ್ ಆ್ಯನ್ ಅವರ್ ನೆನೆಸಿದರೆ ಸಾಕು ಬೆಳ್ತಿಗೆ ಅಕ್ಕಿ. ಇನ್ನು ಇದಕ್ಕೆ ನಾನು ಮೂರುವರೆ ಲೋಟ ಅಂದರೆ ಒಂದು ಹೋಲ್ ತೆಂಗಿನಕಾಯಿಯನ್ನು ಗ್ರೈಂಡ್ ಮಾಡಿ ಅದರ ಹಾಲನ್ನು ಹಾಕ್ತಾ ಇದ್ದೇನೆ. ತೆಂಗಿನ ಹಾಲು ಹಾಕಿದರೆ ಪಾಯಸ ತುಂಬ ಟೇಸ್ಟಿಯಾಗಿ ಬರ್ತದೆ. ನಾನಿಲ್ಲಿ ಬೆಲ್ಲ ಎರಡು ಪೀಸ್ ಮಾತ್ರ ಹಾಕಿದ್ದೇನೆ, ಯಾಕಂದರೆ ನಮಗೆ ಅಷ್ಟು ಸ್ವೀಟ್ ಬೇಡ. ನಮಗೆ ಸ್ವೀಟ್ ಸ್ವಲ್ಪ ಮೈಲ್ಡ್ ಆಗಿರಬೇಕು. ಜಾಸ್ತಿ ಸ್ವೀಟ್ ಬೇಕಾದರೆ ಇನ್ನೊಂದು ಅರ್ಧ ಪೀಸನ್ನು ನಾವು ಹಾಕ್ಕೊಳ್ಬೋದು. ಇನ್ನು ಇದನ್ನು ನಾವು ಚೆನ್ನಾಗಿ ಕುದಿಯೋಕೆ ಬಿಡೋಣ. ಈಗ ಸೋರೆಕಾಯಿಯ ಪಾಯಸ ಚೆನ್ನಾಗಿ ಕುದೀತಾ ಇದೆ. ಈ ಪಾಯಸಕ್ಕೆ ಸೋರೆಕಾಯಿ ಮಾತ್ರ ತುಂಬ ಎಳತಾಗಿರಬೇಕು, ಆಗ ತುಂಬ ಟೇಸ್ಟಿಯಾಗಿರ್ತದೆ. ಇದಕ್ಕೆ ನಾನೀಗ ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ನಾವು ತುಪ್ಪದಲ್ಲಿ ಹುರಿದಂಥ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕ್ಕೊಳ್ಳೋಣ. ಇದು ಕೊನೆಯ ಸ್ಟೇಜ್. ಈಗ ದೇಹಕ್ಕೆ ತಂಪಾದ ಸೋರೆಕಾಯಿಯ ಪಾಯಸ ಈಗ ರೆಡಿಯಾಗಿದೆ. ಸಬ್ಬಕ್ಕಿ ಕೂಡ ಚೆನ್ನಾಗಿ ಕಣ್ಣು ಕಣ್ಣಾಗಿದೆ. ಈಗ ಪಾಯಸ ಸ್ವಲ್ಪ ನೀರು ನೀರಾಗಿ ಕಾಣ್ತದೆ, ಆದರೆ ಒಂದು ಹತ್ತು ನಿಮಿಷ ಬಿಟ್ಟ ಕೂಡಲೇ ಇದು ತುಂಬ ತಿಕ್ಕಾಗ್ತದೆ. ಇನ್ನು ನಾವಿದನ್ನು ಸರ್ವ್ ಮಾಡೋಣ. Thank you for watching. Bye, take care.